ಮಾಲಗತ್ತಿ ದಶಬಲ ಟ್ರಸ್ಟ್ ಒಂದು ಮಾತೃ ಸಂಸ್ಥೆಯಾಗಿರುತ್ತೆ. ಇದೀಗ ನಮ್ಮ ಟ್ರಸ್ಟ್ ಮತ್ತು ಅಕಾಡೆಮಿಯನ್ನ ತುಂಬ ಮನಸ್ಸಿನಿಂದ ಉದ್ಘಾಟನೆ ಮಾಡಿಕೊಟ್ಟಂತ ಖ್ಯಾತ ಸಾಹಿತಿಗಳಾದಂಥ ಪ್ರೊಫೆಸರ್ C P K ಅವರು ಸಭೆಯನ್ನು ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಬೇಕಂತ ಕೇಳ್ಕೊಳ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಸಹೃದಯ ಶ್ರೋತೃ ಬಂಧು ಭಗಿನಿಯರೇ, ಇದು ಒಂದು ಚರಿತ್ರಾರ್ಹವಾದಂಥ ದಿವಸ ಅನ್ನುವುದನ್ನು ಮೊದಲೇ ಹೇಳುವುದಕ್ಕೆ ಬಯಸ್ತೇನೆ. ಇದು ಬಂಗಾರದ ಲಿಪಿಯಲ್ಲಿ ಬರೆದಿಡಬೇಕಾದಂಥ ದಿವಸ ಅನ್ನುವುದು ಭವಿಷ್ಯದಲ್ಲಿ ಗೊತ್ತಾಗ್ತದೆ. ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ಹೊಸ ದಿಕ್ಕಿಗೆ, ಹೊಸ ಮಗ್ಗುಲಿಗೆ ಹೊರಳಲಿರುವ ಒಂದು ವಿರಳ ವಿಶಿಷ್ಟ ಸಂದರ್ಭ ಇದು ಎಂದು ನಾನಾದರೂ ಭಾವಿಸ್ತೇನೆ. ಇದರಲ್ಲಿ ನಾನು ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮಾಲಗತ್ತಿ ದಶಬಲ ಟ್ರಸ್ಟ್, Writers Academy ಪರಸ್ಪರ ಪೂರಕವಾದಂಥ ಎರಡು ಸಂಸ್ಥೆಗಳು. ದಶಬಲ ಅಂದರೆ ಬುದ್ಧನ ಹೆಸರಂತೆ, ನನಗದು ಗೊತ್ತಿರಲಿಲ್ಲ. ನನ್ನ ಅಜ್ಞಾನಕ್ಕಾಗಿ ಕ್ಷಮೆ ಇರಲಿ. ಮುಂದೆ ಈ ದಶಬಲ ಶತಬಲವಾಗಲಿ ಎಂಬುದಾಗಿ ನಾನು ಮೊದಲೇ ಹಾರೈಸ್ತೇನೆ. ಭೀಮಬಲವನ್ನು ಇದು ಗಳಿಸಿತು. ದಶಬಲ ಅನ್ನುವಾಗ ದಶಮುಖ ಎಂಬುದಾಗಿಯೂ ನಾನು ಹೇಳಬಹುದು. ದಶಮುಖ ಅಂದರೆ ರಾವಣ ಅಂತಲ್ಲ, 10 ಮುಖ, ಸ್ವಸ್ಥ ಮನಸ್ಸಿನ 10 ಮುಖಗಳು ಮಾಲಗತ್ತಿಯವರಿಗೆ ಇವೆ.
ಪ್ರೊಫೆಸರ್ ಅರವಿಂದ ಮಾಲಗತ್ತಿಯವರದೇ ಒಂದು ಪ್ರಪಂಚ, ಪಾಂಚಾಲಿ ಪ್ರಪಂಚ ಇದ್ದ ಹಾಗೆ ಮಾಲಗತ್ತಿ ಪ್ರಪಂಚ, ಪ್ರಶಸ್ತ ಪ್ರಪಂಚ. ಈ ಪ್ರಪಂಚದ ಬಾಗಿಲನ್ನು ತೆರೆದು ಅದರ ಅನಾವರಣಕ್ಕೆ ನಾನು ಅವಕಾಶ ಕಲ್ಪಿಸಿದ್ದೇನೆ. ಉದ್ಘಾಟನೆ ಅಂದರೆ ಬಾಗಿಲು ತೆರೆಯುವುದು ಅಂತಲೇ ಮೂಲ ಅರ್ಥ. ಇದು ನನ್ನ ಪಾಲಿಗೆ ಹೆಮ್ಮೆಯ ಒಂದು ಕೆಲಸ ಆಗಿದೆ. ಸೀಮಾತೀತ ಅನ್ನುವಂಥದ್ದು ಮಾಲಗತ್ತಿಯವರ ಒಂದು ಮಂತ್ರ, ಮೂಲ ಮಂತ್ರ ಸೀಮಾತೀತ. ಅವರು ಸೀಮಾತೀತದಲ್ಲಿ ಸದಾ ಧ್ಯಾನಸ್ಥರಾಗಿ ಮಹಾಮೌನಿಯಾಗಿದ್ದಾರೆ. ಆ ಮಹಾಮೌನದ ಕಥನ ಮಂಥನಗಳು ಇಲ್ಲಿ ನಡೆಯಲಿ ಎರಡು ಸಂಪುಟಗಳಲ್ಲಿ ನಡೆದಿವೆ, ಪುಟಕ್ಕಿಟ್ಟ ಚಿನ್ನದ ಹಾಗೆ. ಇನ್ನು ಬಂಗಾರದ ಎಲೆ ಅನ್ನೋ ಮಾತು ಈ ಪುಸ್ತಕದ ಹೆಸರು. ಎಲೆಯೇ ಹೊರತು ಎಲ್ಲೆ ಅಲ್ಲ. ಎಲ್ಲೆ ಬಂಗಾರದ್ದಾದರೂ ಅದಾಗಲೇಬೇಕಂತ. ಮಾಲಗತ್ತಿಯವರು ಈ ಎಲ್ಲೆಯನ್ನ ಮೀರಿದ್ದಾರೆ, ಸೀಮೋಲ್ಲಂಘನ ಮಾಡಿದ್ದಾರೆ. ಅವರೊಬ್ಬ ಸೀಮಾಪುರುಷ ಅಂತ ಹೇಳಿದರೆ ಅದೇನು ಉತ್ಪ್ರೇಕ್ಷೆ ಆಗಲಾರ. ಒಂದು ಕಡೆ ಅವರು ಎಲೆಯನ್ನು ಮುಟ್ಟಿದ್ದಾರೆ ಮೇಲೆ ನೋಡಿದರೆ, ಇನ್ನೊಂದು ಕಡೆ ಕೆಳಗೆ ನೋಡಿದರೆ ವಜ್ರದ ಬೇರುಗಳನ್ನು ಅನ್ವೇಷಿಸಿದ್ದಾರೆ. ಮಾಲಗತ್ತಿಯವರು ಮೂಲತಃ ಮೂಲಭೂತವಾಗಿ ಕನ್ನಡ ದಲಿತ ಬಂಡಾಯ ಸಾಹಿತ್ಯದ ಒಬ್ಬ ಪ್ರಮುಖ ಪ್ರತಿನಿಧಿ ಮತ್ತು ನಿಧಿ ಎಂಬುದಾಗಿಯೂ ಹೇಳಬಹುದು. ವಿಶೇಷವಾಗಿ ದಲಿತ ಸಾಹಿತ್ಯ ಸರೋವರದಲ್ಲಿ ಅರಳಿದ ಅರವಿಂದ ಮಾಲಗತ್ತಿ.
ಈಗ ಅವರ ಸಾಹಿತ್ಯಕ್ಕೆ ನಾವು ಯಾವುದೇ ಹಣೆಪಟ್ಟಿಯನ್ನು ಹಚ್ಚುವುದು ಸಾಧ್ಯ ಇಲ್ಲ. ಸಾಹಿತ್ಯ ಹಾಗೆಯೇ ಇರಬೇಕು. ಮತ್ತೆ ಅರವಿಂದ ಮಾಲಗತ್ತಿಯವರ ಬರವಣಿಗೆ ಏಕಕಾಲದಲ್ಲಿ ಸೂಕ್ಷ್ಮವಾದದ್ದು ಹೌದು, ತೀಕ್ಷ್ಣವಾದದ್ದು ಹೌದು. ಅವರ ಸಾಹಿತ್ಯದಲ್ಲಿ ವೈವಿಧ್ಯ ಇದೆ, ವೈವಿಧ್ಯತೆಯಲ್ಲಿ ಒಂದು ಏಕತೆಯೂ ಇದೆ. ವೈವಿಧ್ಯ ಅಂದರೆ ಎರಡು ದೃಷ್ಟಿಗಳಿದೆ, ಗದ್ಯ, ಪದ್ಯ, ನಾಟಕ. ಇನ್ನೊಂದು ದೃಷ್ಟಿಯಿಂದ ನೋಡೋದಾದರೆ ಸೃಜನಶೀಲ, ಸೃಜನೇತರ ಎರಡು ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಒಟ್ಟಿನಲ್ಲಿ ಅನೇಕ ಪ್ರಶ್ನೆಗಳಿಗೆ ಸಂವೇದನಾತ್ಮಕವಾದ ಉತ್ತರವನ್ನು ಕೊಟ್ಟಿದ್ದಾರೆ ತಮ್ಮ ಸಾಹಿತ್ಯದಲ್ಲಿ. ಟ್ರಸ್ಟಿನ ಮತ್ತು ರೈಟರ್ಸ್ ಅಕಾಡೆಮಿಯ ಆಶಯ, ಧ್ಯೇಯೋದ್ದೇಶಗಳು ಶ್ಲಾಘ್ಯ. ಅವು ನಮ್ಮ ಆಮಂತ್ರಣ ಪತ್ರಿಕೆಯಲ್ಲೂ ಇವೆ. ನಮ್ಮ ಮಿತ್ರರು ಕೂಡ ಅವುಗಳನ್ನು ಓದಿದರು. ವಾಸ್ತವವಾಗಿ ಅರವಿಂದ ಮಾಲಗತ್ತಿಯವರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗಲೇ ಈ ಆಶಯ, ಧ್ಯೇಯೋದ್ದೇಶಗಳನ್ನು ಅದ್ಭುತವಾಗಿ ಈಡೇರಿಸಿದರು. ಈಗ ಮುಂದುವರಿಸಬೇಕಾಗಿದೆ. ಈ ಉದ್ದೇಶಗಳನ್ನು ನಾನು ನೋಡ್ತಾ ಇರುವಾಗ ಒಂದು ವಾಕ್ಯ ಬಹಳ ಮುಖ್ಯವಾಗಿ ನನ್ನ ಮನ ಸೆಳೆಯಿತು. ಇದರ ಏಕೈಕ ಉದ್ದೇಶ, ಏಕೈಕ ಗಮನಿಸಬೇಕು, ಏಕೈಕ ಉದ್ದೇಶ ಸಾಹಿತ್ಯಿಕ ಚಟುವಟಿಕೆಗಳ ಸಂಘಟನೆಯೇ ಆಗಿದೆ. ಮುಖ್ಯವಾದ ಮಾತು ಅಂತ ಹೇಳಿದರೆ ಇಲ್ಲಿ ಸಾಹಿತ್ಯೇತರ ಒಳವರಗಳಿಗೆ ಅವಕಾಶ ಇರಕೂಡದು, ಇರುವುದಿಲ್ಲ ಎಂಬುದಾಗಿ ನಾನು ಭಾವಿಸಿದ್ದೇನೆ. ಈ ಹೊತ್ತು ಏನಾಗಿದೆ, ನಮ್ಮ ಸುತ್ತಣ ಪ್ರಪಂಚವನ್ನು ನಾವು ನೋಡಿದರೆ ರಾಜಕೀಯ ಸರ್ವಾಂತರ್ಯಾಮಿಯಾಗಿದೆ. ದೇವರನ್ನ ಸರ್ವಾಂತರ್ಯಾಮಿ ಅಂತ ಕರೀತಾ ಇದ್ದು ಈಗ ಹಾಗಲ್ಲ, ರಾಜಕೀಯ ಸರ್ವಾಂತರ್ಯಾಮಿ ಹಾಗೆ.
ಇಂದ ಇಲ್ಲಿಯೂ ಕೂಡ ಈ ಟ್ರಸ್ಟ್ನಲ್ಲಿ, ಅಕಾಡೆಮಿಯಲ್ಲಿ ಸಾಹಿತ್ಯಿಕ ರಾಜಕೀಯ, ಎಲಿಯಟ್ ಹೇಳುವಂಥ ಲಿಟರರಿ ಪಾಲಿಟಿಕ್ಸ್, ಅದಕ್ಕೆ ಅವಕಾಶ ಆಗಬಾರ್ದು, ಅದು ನುಸುಳಬಾರದು. ಸಾಹಿತ್ಯ ಕ್ಷೇತ್ರ ಸದಾ ನಿಷ್ಕಳಂಕ ಕಲಾಕ್ಷೇತ್ರವಾಗಿ ಉಳಿಯಬೇಕು. ನಾನು ಹಿಂದೆ ಒಲವರ ಅನ್ನೋ ಮಾತನ್ನು ಹೇಳಿದೆ. ಒಲವರ ಅಂದರೆ ಏನು? ಪಕ್ಷಪಾತ ಅನ್ನೋ ಅರ್ಥ. ಪಂಪನ ಶಿಶುಪಾಲ ಈ ಮಾತನ್ನು ಆಡ್ತಾನೆ. ಮನದೊಲವರ ಮುಳ್ಳೊಡೆ ಕುಡು ಮನೆಯೊಳ್ಳ ಹರಿಗಗ್ರ ಪೂಜೆಯ. ಒಲವರ ಬೇಕಾಗಿದೆ. ಒಲವು ಎಲ್ಲರನ್ನು ಒಳಗೊಳ್ಳುವ ನಮ್ಮ ನಿಲುವು ಆಗಬೇಕು, ಅದು ಆಗ್ತದೆ. ಮತ್ತೆ ಮುಖ್ಯವಾದ ಒಂದು ಮಾತು ಅಂತ ಹೇಳಿದರೆ, ಮಾಲಗತ್ತಿಯವರು ಪರಂಪರೆಯ ಉಪಾಸಕರು. ಅವರು ನನ್ನ ಬಗ್ಗೆ ಒಂದು ಕಡೆ ಹೀಗೆ ಹೇಳಿದ್ದಾರೆ, ಸಮುಚಿತವಾದ ನಾನು ಬಹಳ ಮೆಚ್ಚಿಕೊಂಡ ಮಾತು. CPK ಅವರ ಕೃತಿಗಳನ್ನು ಓದುವುದೆಂದರೆ ಒಂದು ಪರಂಪರೆಯನ್ನು ಓದಿದಂತೆ. ಯಾರು ನನ್ನನ್ನು ಬೇಕಾದಷ್ಟು ಜನ ಬೇಕಾದಷ್ಟು ಹೊಗಳಿದ್ದಾರೆ, ಇಂಥ ಮಾತನ್ನು ಯಾರು ಹೇಳಿ ಒಂದು ಪರಂಪರೆಯನ್ನು ಓದಿದಂತೆ. ಈಗ ನಾನು ನನಗೆ ಆಹ್ವಾನ ಬಂದಾಗ ಅಂದುಕೊಂಡೆ, ಮಾಲಗತ್ತಿಯವರಿಗೂ ನನಗೂ ಎತ್ತಣಿಂದೆತ್ತ ಸಂಬಂಧ ಹಾಗೆ, ಆದರೆ ಸಂಬಂಧ ಇದೆ. ಸಂಬಂಧದ ಎಳೆ ಬಂಗಾರದ ಎಳೆ ಇದೆ ಎಂಬುದಾಗಿ ನಾನು ಸಮಾಧಾನ ಮಾಡಿಕೊಂಡೆ. ಇಲ್ಲಿ ಒಂದು ವಿಚಿತ್ರವಾದ ಅಥವಾ ಸ್ವಾರಸ್ಯವಾದಂತಹ ಹೇಳಿಕೆಯನ್ನು ನಾನು ಉದ್ಧರಿಸಬೇಕಾಗಿದೆ. ಅದು ನಟರಾಜ್ ಹುಳಿಯಾರ್ ಅವರ ಹೇಳಿಕೆ. ನಾನು ಈ ಸಂಪುಟಗಳನ್ನು ಅಮೂಲಾಗ್ರವಾಗಿ ಓದಲು ಸಾಧ್ಯವಿಲ್ಲ. ಸುಮ್ಮನೆ ಆಕಸ್ಮಿಕವಾಗಿ ನಾನು ತಿರುಗಿ ಹಾಕುವಾಗ ಈ ಹೇಳಿಕೆ ನನ್ನ ಕಣ್ಣಿಗೆ ಬಿತ್ತು. ಏನು?
ತಮ್ಮ 41ನೇ ವಯಸ್ಸಿಗೆ ಒಂದಾದ ಮೇಲೊಂದರಂತೆ 25ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿರುವ ಮಾಲಗತ್ತಿ ಮೈಸೂರಿನ CPK ಅವರಲ್ಲಿ ಕಂಪನ ಹುಟ್ಟಿಸಿದ್ದಾರೆ ಎಂದು ಗಂಗೋತ್ರಿಯ ಬುದ್ಧಿಜೀವಿಗಳು ಹೇಳುತ್ತಾರೆ. ಇದು ಎಂಥ ವಿಚಿತ್ರವಾದ ಹೇಳಿಕೆ ಇದು. ನೀವೆಲ್ಲ ಗಂಗೋತ್ರಿಯ ಬುದ್ಧಿಜೀವಿಗಳು, ನೀವು ಈ ರೀತಿ ಏನಾದರೂ ಹೇಳ್ತಾ ಇದ್ದೀರಾ? ಹೇಳ್ತಾ ಇದ್ದರೆ ಅದು ನನಗೆ ವಿಚಿತ್ರವಾಗಿ ಕಾಣಿಸ್ತಿದೆ. ಯಾರು ಯಾರ ಬಗ್ಗೆಯೂ ಕಂಪನಗೊಳ್ಳಬಾರದು. ನಾನು ನಟರಾಜ ಹುಳಿಯಾರವರ ಬಗ್ಗೆ ಅನುಕಂಪವನ್ನು ವ್ಯಕ್ತಪಡಿಸ್ತೇನೆ ಈ ಮಾತಿಗೆ. ಅಂತೂ ತಾತ್ಪರ್ಯ ಏನು ಅಂತಂದರೆ, ಮಾಲಗತ್ತಿಯವರು ಶ್ರೀಮಂತ ಸಮೃದ್ಧ ಸಾಹಿತ್ಯದ ಮಾಲೀಕರು. ಅದು ಮುಖ್ಯವಾದ ಮಾತು. ಇನ್ನೊಂದೆರಡು ಮುಖ್ಯವಾದ ಮಾತುಗಳನ್ನು ನಾನು ಹೇಳಬೇಕಾಗಿದೆ. ನಮ್ಮ ಪ್ರಗತಿಗೆ ಪ್ರಗತಿಪರ ಅನ್ನೋ ಮಾತು ಇಲ್ಲಿ ಬಂದಿದೆ. ನಮ್ಮ ಪ್ರಗತಿಗೆ ಪ್ರತಿಬಂಧಕವಾದವು ಎರಡು ಅನಿಷ್ಟಗಳು. ಒಂದು ಅಸೂಯೆ, ಇನ್ನೊಂದು ಆಸೆ. ಆಸೆ ಅಂದರೆ ದುರಾಸೆ. ಶರಣರೊಬ್ಬರನ್ನ ಕುರಿತು ನಿರಾಶಾ ಮಹಾತ್ಮ ಅನ್ನುವಂಥ ಮಾತು ಬರ್ತದೆ. ನಾವೆಲ್ಲ ನಿರಾಶಾ ಮಹಾತ್ಮರಾಗಬೇಕು, ದುರಾಶಾ ಪಿಶಾಚಗಳಾಗಬಾರ್ದು. ಯಾಕೆ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಅರವಿಂದ ಮಾಲಗತ್ತಿಯವರಲ್ಲಿ ಅಸೂಯೆ ಅನ್ನುವಂಥದ್ದು ಎಳ್ಳಷ್ಟು ಇಲ್ಲ, ಹಾಗೆಯೇ ದುರಾಶೆಯೂ ಇಲ್ಲ. ಅಂಥ ಒಬ್ಬ ಚೇತನ ನಮ್ಮ ಮಾಲಗತ್ತಿಯವರು. ಅಸೂಯೆ ಇಲ್ಲ ಅಂತ ಹೇಳಿದ್ದಲ್ಲ, ಹಿಂದೆ ಒಂದು ಮಾತನ್ನು, ಅವರ ಮಾತನ್ನು ನಾನು ಉದ್ಧರಿಸಿದೆ, ಇನ್ನೊಂದು ಮಾತನ್ನು ನಾನು ಹೇಳಬೇಕು. ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ಅವರು ನನ್ನನ್ನು ದಸರಾ ಆನೆಗೆ ಹೋಲಿಸಿದರು. ನಾನು ಆ ಹೋಲಿಕೆಯನ್ನು ಅವರಿಗೆ ಮರಳಿಸ್ತೇನೆ, ಒಂದು ತಿದ್ದುಪಡಿ ಸಹಿತ. ಮಾಲಗತ್ತಿಯವರು ದೇವೇಂದ್ರನ ಐರಾವತ. ನಮ್ಮಲ್ಲಿ ಐರಾವತ ಅಂತ ಬಸ್ಸುಗಳಿವೆ, ಐರಾವತ, ಅಶ್ವಮೇಧ ಇವೆಲ್ಲ, ಅವುಗಳನ್ನು ಮರೆಯೋಣ. ಐರಾವತ ನಮ್ಮ ಮಾಲಗತ್ತಿಯವರು.
ಅಸೂಯೆ ಇಲ್ಲ ಅಂತ ಹೇಳಿದೆ. ಅಸೂಯೆ ಅನ್ನೋದಕ್ಕಿಂತ ಹೊಟ್ಟೆಯ ಕಿಚ್ಚು ಅನ್ನೋ ಮಾತು ನಮ್ಮಲ್ಲಿದೆ. ಅದು ಒಳ್ಳೆಯ ಮಾತು. ಆ ಪ್ರವೃತ್ತಿ ಒಳ್ಳೆಯದಲ್ಲ, ಅದರ ಮಾತು ಒಳ್ಳೆಯದು. ಒಳ್ಳೆ ಹೊಟ್ಟೆಯ ಕಿಚ್ಚು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು ಕುವೆಂಪು ಅವರ ಸಂದೇಶ. ಈ ಕಾರ್ಯಕ್ರಮ ರಾಜ್ಯೋತ್ಸವ ಮಾಸದಲ್ಲಿ ನವೆಂಬರ್ ತಿಂಗಳಲ್ಲೇ ನಡೀತಾ ಇರ್ತಕ್ಕದ್ದು ಬಹಳ ಅರ್ಥವತ್ತಾಗಿದೆ. ನಮ್ಮ ಪರಂಪರೆ, ಕನ್ನಡ ಪರಂಪರೆ ಕವಿರಾಜ ಮಾರ್ಗದಿಂದ ಇನ್ನೂ ಹಿಂದಕ್ಕೆ ಹೋದರೆ ಬಾದಾಮಿ ಶಾಸನದಿಂದ, ಕಪ್ಪೆ ಅರಭಟ್ಟನ ಬಾದಾಮಿ ಶಾಸನದಿಂದ ಆರಂಭವಾಗ್ತದೆ ನಾವು ತಿಳಿದ ಮಟ್ಟಿಗೆ. ಇಲ್ಲಿ ನಾವು ಕವಿರಾಜ ಮಾರ್ಗದ ಎರಡು ಸುವರ್ಣೋಕ್ತಿಗಳನ್ನು ಜ್ಞಾಪಿಸಿಕೊಳ್ಬೇಕು, ಅವುಗಳನ್ನು ತಲೆಯ ಮೇಲೆ ಇಟ್ಟುಕೊಳ್ಬೇಕು, ನಮ್ಮ ಹೃದಯದಲ್ಲಿ ರಕ್ಷಿಸಿಕೊಳ್ಳಬೇಕು. ಅವೆರಡು ಯಾವುವು ಆ ಮಾತುಗಳು? ವಿವೇಕಿಗಳು ಆನಾಡ ವರ್ಗಗಳು. ಕವಿರಾಜ ಮಾರ್ಗಕಾರ ಹೇಳ್ತಾನೆ, ಕನ್ನಡಿಗರು ವಿವೇಕಿಗಳು. ಹಾಗೆ ಆ ವಿವೇಕ ಈಗ ಎಲ್ಲಿ ಹೋಯಿತು ಅನ್ನೋ ಪ್ರಶ್ನೆಗೆ ಅವಕಾಶ ಇದೆ. ಏನೇ ಇರಲಿ, ಈ ವಿವೇಕ ಅನ್ನುವಂಥ ಮಾತು. ಆಮೇಲೆ ಇನ್ನೊಂದು ಮಾತು, ಕಸವರಮೆಂತೊಡೆ ಸೈರಿಸಲಾರ್ತೊಡೆ ಪರ ವಿಚಾರಮಂ ಧರ್ಮಮಂ. ಯಾವುದು ಚಿನ್ನ ಪರರ ವಿಚಾರವನ್ನು ಧರ್ಮವನ್ನು ಸಹಿಸಿಕೊಳ್ತದೆ, ಸಹನೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಾವು ಕಸವರ ಕಡವರಗಳನ್ನು ಬಿಟ್ಟು ಬಿಸುಟು ನಾನಾ ಬಗೆಯ ಕಸವನ್ನು ಪುರಸ್ಕರಿಸ್ತಾ ಇದ್ದೇವೆ. ಕಸವನ್ನೆಲ್ಲ ಪುರಸ್ಕರಿಸಬೇಕಾದ್ದು ಕಸವರವನ್ನು, ಸಂಪತ್ತನ್ನು. ನಾನು ಹೆಚ್ಚು ಮಾತು ಬೆಳೆಸೋದಿಲ್ಲ. ಟ್ರಸ್ಟ್ ಅಂದರೆ ಏನು? ದಶಬಲ ಟ್ರಸ್ಟ್. ಟ್ರಸ್ಟ್ಗೆ ನ್ಯಾಸ, ಪ್ರತಿಜ್ಞಾನ ಇವೆಲ್ಲ ಸಮಾನಾರ್ಥಕವಾದ ಪದಗಳು. ಮೂಲತಃ ಟ್ರಸ್ಟ್ ಅಂತ ಹೇಳಿದರೆ ನಂಬಿಕೆ. ನಮ್ಮ ಬದುಕು ನಿಂತಿರುವುದೇ ನಂಬಿಕೆಯ ಬುನಾದಿಯ ಮೇಲೆ. ಎಲ್ಲ ನಿಯಮಗಳಿಗೂ ಅಪವಾದಗಳಿರ್ತವೆ ಬಿಡಿ, ಮತ್ತು ನಂಬಿಕೆ ಬಹಳ ಮುಖ್ಯವಾದ. ಇಲ್ಲದೇ ಇದ್ದರೆ ಬದುಕೋದೇ ಸಾಧ್ಯ ಇಲ್ಲ.
ಹೀಗಾಗಿ ನಂಬಿಕೆ, ಕವಿರಾಜ ಮಾರ್ಗದ ವಿವೇಕ ಮತ್ತು ಸೈರಣೆ ಇವು ನಮಗೆ ಮೂರು ಮೂರು ಅಕ್ಷರಗಳ ಮಂತ್ರದೀಪಗಳಾಗಬೇಕು. ಮಂತ್ರದೀಪ ಅನ್ನೋ ಮಾತು ಕುವೆಂಪು ಅವರು ಮೂರೇ ಅಕ್ಷರ, ನಂಬಿಕೆ, ವಿವೇಕ, ಸೈರಣೆ, ಇವುಗಳನ್ನು ಈ ಸಂಸ್ಥೆಗಳು ಆದರ್ಶವಾಗಿ ಇಟ್ಕೊಂಡಿರಲಿ. ನಾವೆಲ್ಲರೂ ಆದರ್ಶವಾಗಿ ಇಟ್ಕೊಳ್ಬೇಕಾದಂಥ ಮೂರು ಮಂತ್ರದೀಪಗಳು. ಇಲ್ಲಿ ನಮ್ಮ ಮಿತ್ರರು ಹೇಳಿದರು, ಆಹ್ವಾನ ಪತ್ರಿಕೆಯಲ್ಲೂ ಒಂದಿದೆ. ಮಾಲಗತ್ತಿ ದಂಪತಿಗಳ ಸಾಹಿತ್ಯ ಕುರಿತು ಚರ್ಚೆ ಸಂವಾದಕ್ಕಾಗಿ ಏರ್ಪಡಿಸುವುದು. ಈ ದಂಪತಿಗಳ ಕುರಿತು ನಾನು ಒಂದು ಮಾತು ಹೇಳಬೇಕು. ದೇವರ ದಾಸಿಮಯ್ಯನ ಒಂದು ಮಾತಿದೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಕ್ಕೆ. ಹಾಗೆ ಆ ರೀತಿ ಅರವಿಂದ ಮಾಲಗತ್ತಿ, ಧರಣಿದೇವಿ ಮಾಲಗತ್ತಿ ಇವರು ಒಂದಾದ ಶಕ್ತಿ, ಭಕ್ತಿ ಅಂತ ನಾನು ಹೇಳೋದಿಲ್ಲ, ಇವರು ಒಂದಾದ ಶಕ್ತಿ ಅದು ಹಿತವಾಗಿರಲಿ ಸಮುದಾಯಕ್ಕೆ, ದೇವರಿಗೆ ಅಂತಲ್ಲ, ಸಮುದಾಯಕ್ಕೆ ಶ್ರೇಯಸ್ಕರವಾಗಿರಲಿ, ಹಿತಕರವಾಗಿರಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಇನ್ನು ಹೆಚ್ಚು ಮಾತನ್ನು ನಾನು ಬಳಸದೆ, ಈ ಎರಡೂ ಸಂಸ್ಥೆಗಳು ನಾನು ಮೊದಲೇ ಹೇಳಿದಂಥ ಮಾರ್ಗದೀಪ, ಮಾರ್ಗದರ್ಶಕ ಮಂತ್ರದೀಪಗಳನ್ನು ಇಟ್ಟುಕೊಂಡು ಜಯಿಸಲಿ, ಬೆಳಗಲಿ ಎಂಬುದಾಗಿ ನಾನು ಹಾರೈಸಿ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.